8 ಮತಗಳು ಚಲಾವಣೆ ಆಗಿರುತ್ತೆ. ಶಂಕರೇಗೌಡ BG ಅವರಿಗೆ 4 ಮತ ಚಲಾವಣೆ ಆಗಿರುತ್ತೆ. ಹಾಗಾಗಿ ಅತಿ ಹೆಚ್ಚು ಮತಗಳಿಸಿದ ಶ್ರೀ ಮೂಡಲಗಿರಿಯಪ್ಪ ಅವರು ಚಂಗಾವರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರ್ತಾರೆ ಅಂತ ನಾನು ಚುನಾವಣಾಧಿಕಾರಿಯಾಗಿ ಘೋಷಣೆ ಮಾಡಿರ್ತೇನೆ.
ನೂತನ ಅಧ್ಯಕ್ಷರಿಗೆ ಅಭಿನಂದನೆ ಕೊಡೋರ.
ಅಣ್ಣ ಈ ಕಣ.
ಮಾಡ್ಬೇಕಪ್ಪ ನೀನು. ಆಮೇಲೆ ನಮ್ಮನ್ನೇ ಬಿಟ್ಟಿದೀಯ ಅಂತಂದು ಗಲಾಟೆಗೆ ಬರ್ತಾರೆ ನಿನ್ನ ಮೇಲೆ.
ಖಂಡಿತ ಬರ್ತಾರೆ.
ಜ್ಞಾಪಕ ಇದೆಯಾ?
ಆಯ್ತು ನೋಡ್ರಿ ಯಜಮಾನ್ರಿ.
ಪಂಚಾಯಿತಿಯ ಸದಸ್ಯರಾದ ಎಲ್ಲ ಮೆಂಬರ್ಗಳಿಗೂ ನಾನು ಕೋರುತ್ತಾ, ಈ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಮೆಂಬರ್ಗಳಿಗೆ ನಾನು ಆಶೀರ್ವಾದ ಮಾಡಿಕೊಂಡು ನಾನು ಮುಂದೆ ಗ್ರಾಮ ಪಂಚಾಯಿತಿಯನ್ನು ಸುಸಜ್ಜಿತವಾಗಿ ನಡೆಸಿಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಭಿನಂದನೆ ಮಾಡ್ತಾಯಿದ್ದೀನಿ. ತಾಲೂಕು ಚಂಗಾವರ ಪಂಚಾಯತ್ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರೆಗೂ ಹಾಗೂ ಸತೀಶ್ ನಾಯ್ಕರವರೆಗೂ.
ಅವರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದಂಥ ಮೂಡಲಗಿರಿಯಪ್ಪನವರಿಗೆ ಶುಭಾಶಯಗಳನ್ನು ಕೋರುತ್ತಾ ಹಾಗೂ ಈ ಒಂದು ಗೆಲುವಿಗೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಹಾಗೂ ಮುಖಂಡರುಗಳಿಗೆ, JDS ಹಾಗೂ BJPಯ ಎಲ್ಲ ಕಾರ್ಯಕರ್ತರುಗಳಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೊಸದಾಗಿ ರಚನೆಯಾದಂಥ ಈ ಒಂದು ಚಂಗಾವರ ಗ್ರಾಮ ಪಂಚಾಯಿತಿ ಇದು ಎರಡನೇ ಅವಧಿಯ ಗ್ರಾಮ ಪಂಚಾಯಿತಿ. ಇದು ಹೊಸದಾಗಿ ಕಟ್ಟಡ ನಿರ್ಮಾಣ ಆಗಿದೆ. ಇನ್ನೂ ಸಾಕಷ್ಟು ಕೆಲಸಗಳು ಈ ನಮ್ಮ ಚಂಗಾವರ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಬೇಕಾಗಿದೆ. ಆ ಎಲ್ಲ ಜವಾಬ್ದಾರಿ ಎಲ್ಲ ನಮ್ಮ ಅಧ್ಯಕ್ಷರ ಮೇಲೆ ಇದೆ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಮೇಲೆ, ಮುಖಂಡರುಗಳ ಮೇಲೆ ಇದೆ. ಎಲ್ಲರೂ ಸಹ ಸಹಕಾರ ಕೊಟ್ಟು ಇದನ್ನು ಉತ್ತಮವಾದಂಥ ಗ್ರಾಮ ಪಂಚಾಯಿತಿ ಅನ್ನೋ ಒಂದು ಹೆಸರನ್ನು ತಗೊಳ್ಳಿ ಅಂತ ನಾನು ಆಶಿಸ್ತೇನೆ. ಮೊದಲನೇದಾಗಿ ಇದಕ್ಕೆ ಕಟ್ಟಡ ಆಗಿದೆ, ಕಾಂಪೌಂಡ್ ವ್ಯವಸ್ಥೆ ಆಗಬೇಕು, ಮತ್ತು ಇಲ್ಲಿ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ ಬರಬೇಕು. ಚಂಗಾವರ ಒಂದು ಹೆಡ್ ಕ್ವಾರ್ಟರ್ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹಕಾರ ಮಾಡಿ ಈ ಒಂದು ಗ್ರಾಮ ಪಂಚಾಯಿತಿಯನ್ನು ಅತ್ಯುತ್ತಮ ರಾಷ್ಟ್ರ ಮಟ್ಟಕ್ಕೆ ಏರಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ.
ಅವರ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಮೂಡ್ಲಗಿರಿಯಪ್ಪನವರಿಗೆ ಶುಭಾಶಯವನ್ನು ಕೋರ್ತಾ ಮತ್ತು ಅವರಿಗೆ ಬೆಂಬಲವನ್ನು ಸೂಚಿಸಿದಂಥ ಎಲ್ಲ ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಸಹ ಶುಭಾಶಯವನ್ನು ಕೋರ್ತಾ, ಈ ಒಂದು ಗಳಿಗೆಗೆ ಸಾಕ್ಷಿಯಾದಂಥ ಕಲ್ಕೆರೆ ರವಿಕುಮಾರ್ ಅವರು, ಶ್ರೀಮಾನ್ ವೆಂಕಟರಾಮಯ್ಯನವರು ಮತ್ತು ಬುಕ್ಕಾಳಿ ನಾಗರಾಜ್ರವರು, ಇವರೆಲ್ಲರ ಪರಿಶ್ರಮದಿಂದ ಇವತ್ತು ಮೂಡ್ಲಗಿರಿಯಪ್ಪ ಅಧ್ಯಕ್ಷ ಆಗೋದಕ್ಕೆ ಅವಕಾಶ ಆಗಿದೆ. ಅದರ ಜೊತೆಗೆ ಎಲ್ಲ ಪಕ್ಷದ, ಎರಡೂ ಪಕ್ಷದ ಕಾರ್ಯಕರ್ತರುಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಿ ಇವತ್ತು ನೂತನ ಅಧ್ಯಕ್ಷರ ಆಯ್ಕೆ ಸುಗಮವಾಗಿ ಆಗಿದೆ. ಈಗ ರವಿಕುಮಾರ್ ಅವರು ಹೇಳಿದಾಗೆ ಇನ್ನೂ ಅನೇಕ ಮೂಲಭೂತ ಸೌಕರ್ಯಗಳು ಇಲ್ಲಿ ನೂತನ ಗ್ರಾಮ ಪಂಚಾಯಿತಿ ಆಗಿರೋದ್ರಿಂದ ಅನೇಕ ಕೆಲಸ ಕಾರ್ಯಗಳು ಆಗಬೇಕಾಗಿರೋದ್ರಿಂದ ಬರೀ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಮೇಲೆ ಬಿಟ್ಟರೆ ಆಗೋದಿಲ್ಲ. ಅದರ ಜೊತೆಗೆ ಎಲ್ಲ ಮುಖಂಡರುಗಳು ಸಹ ಸಹಕಾರವನ್ನು ಕೊಟ್ಟರೆ ಈ ಒಂದು ಪಂಚಾಯಿತಿಯನ್ನು ಉನ್ನತ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಬೋದು. ಒಂದು ಹೆಸರ ನೂತನ ಮಾದರಿ ಗ್ರಾಮ ಪಂಚಾಯಿತಿ ಅಂತಂದು ಹೆಸರು ಮಾಡೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳ ಸಹಕಾರ ಅಗತ್ಯ ಇರುತ್ತೆ. ಈ ಒಂದು ನೂತನ ಆಡಳಿತ ಮಂಡಳಿ ಏನಿದೆ ಇವತ್ತು ಅವರಿಗೆಲ್ಲ ಶುಭವಾಗಲಿ ಅಂತ ಶುಭಾಶಯವನ್ನು ಕೋರ್ತಾ ನನ್ನ ಎರಡು ಮಾತು.
2025ರಂದು ಚಂಗಾವರ ಗ್ರಾಮ ಪಂಚಾಯಿತಿ ಏನು ಅಧ್ಯಕ್ಷ ಸ್ಥಾನ ತೆರವಾಗಿತ್ತು, ಸದರಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಬೇಕು ಅಂತ ತಾಲೂಕು ಪಂಚಾಯತ್ ಶಿರಾ ಇಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವ ಹರೀಶ್ ಆರ್ ಆದನನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಈ ಅಧ್ಯಕ್ಷರ ಚುನಾವಣೆಗೆ ಗೊತ್ತುಪಡಿಸಿದ ಅಧಿಕಾರಿಯಾಗಿ ನೇಮಕಗೊಂಡು ಮಾಡಿರ್ತಾರೆ. ಸೊ ಆ ಕಾರಣವಾಗಿ ನಾವು ಇವತ್ತು ಈ ಚುನಾವಣೆ ನಿಗದಿಪಡಿಸಿ ಈ ಹಿಂದೆ ಎಲ್ಲ ಸರ್ವ ಸದಸ್ಯರುಗಳಿಗೆ, ಚಂಗಾವರ ಗ್ರಾಮ ಪಂಚಾಯಿತಿಯ 13 ಜನ ಸದಸ್ಯರುಗಳಿಗೆ ಮುದ್ದಾಂ ಹಾಗೂ ರಿಜಿಸ್ಟರ್ಡ್ ಅಂಚೆ ಮುಖೇನ ಇವತ್ತಿನ ಚುನಾವಣೆ ಸಭೆಯ ನೋಟಿಸನ್ನು ಕೊಟ್ಟು ಇವತ್ತು ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆವರೆಗೆ ನಾಮಪತ್ರವನ್ನು ಸ್ವೀಕರಿಸಿರ್ತೇವೆ. ಆ ಸಂದರ್ಭದಲ್ಲಿ ಮೂಡಲಗಿರಿಯಪ್ಪ ಮತ್ತು ಶಂಕರೇಗೌಡ BG ಈ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಿಗದಿಯಾಗಿದ್ದರಿಂದ ಮೂಡಲಗಿರಿಯಪ್ಪ ಹಾಗೂ ಶಂಕರೇಗೌಡ BG ಅನ್ನೋ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರ್ತಾರೆ. ತದನಂತರ ನಾವು 12:30ಗೆ ಈ ಚುನಾವಣೆ ಸಭೆಯನ್ನು ಪ್ರಾರಂಭಿಸಿರ್ತೇವೆ. 12:30ರಿಂದ 12:45ವರೆಗೆ ನಾಮಪತ್ರಗಳ ಪರಿಶೀಲನೆಯಾಗಿ ಅವರಿಬ್ಬರು ಕ್ರಮಬದ್ಧವಾಗಿ ಸಲ್ಲಿಸಿ ಅದು ಅಂಗೀಕಾರವಾಗಿರುತ್ತದೆ. ತದನಂತರ 12:45ರಿಂದ 1 ಗಂಟೆವರೆಗೆ ಏನು ಅಂಗೀಕೃತ ನಾಮಪತ್ರ ಸಲ್ಲಿಸಿದಂಥ ಇಬ್ಬರು ಅಭ್ಯರ್ಥಿಗಳಿಗೆ ತಮ್ಮ ಉಮೇದುವಾರಿಕೆಯನ್ನು ಹಿಂತೆಗೆಯೋದಕ್ಕೆ ಒಂದು ಅವಕಾಶ ಇದೆ ಅಂತ ಹೇಳಿ 12:45ರಿಂದ 1 ಗಂಟೆವರೆಗೆ ನಾವು ನೋಟಿಸ್ ಪತ್ರದಲ್ಲಿ ಕೊಟ್ಟಂತೆ ಅವಕಾಶ ಕೊಡಲಾಗಿರುತ್ತದೆ. ಇಬ್ಬರಲ್ಲಿ ಯಾರೂ ಕೂಡ ನಾಮಪತ್ರವನ್ನು ಹಿಂಪಡೆದೇ ಇರೋ ಕಾರಣ ಚುನಾವಣೆ ನಡೆದಿರುತ್ತೆ. ಚುನಾವಣೆ ಪ್ರಕ್ರಿಯೆ ಮುಗಿದು ಮತಪತ್ರಗಳ ಎಣಿಕೆ.